Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಸಂಡೇ, ಸ್ವಲ್ಪ ಬೇಗನೆ ಎದ್ದು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನಮ್ಮನೆ ದೇವ್ರನ್ನ ಪೂಜೆನ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಎದ್ದು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಇವತ್ತು ನಮ್ಮನೆ ದೈತಮ್ಮನ್ನ ಮಾಡ್ತಾಯಿದ್ದೀವಿ, ಮನೆ ದೇವ್ರನ್ನ. ಇವತ್ತು ಸಂಡೇ ಅಂತಂತಂದರೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲರೂ ಏಳೋದು ಲೇಟು. ಆದರೆ ಇವತ್ತು ಅತ್ತೆ ಮಾವನು ಊರಿಂದ ಬರ್ತಾಯಿದ್ರು, ಮನೆ ದೇವ್ರನ್ನ ಮಾಡಬೇಕು, ಇಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು. ನಾವು ಅವಾಗವಾಗ ಒಂದು ತಿಂಗ್ಳಿಗೆ ಒಂದು ಸಲ, 15 ದಿವಸಕ್ಕೊಂದು ಸಲ ನಾವು ಮನೇಲೇ ಮಾಡ್ಕೋತಾ ಇರ್ತೀವಿ. ಅಲ್ಲಿ ದೈತಮ್ಮಂಗೆ ಹೋಗೋಕ್ಕಾಗಲಿಲ್ಲ ಮನೆ ದೇವ್ರಿಗೆ ಅಂತಂದಾಗ ಇಲ್ಲಿ ನಾವು ಮನೇಲೇ ಈ ಥರ ಕಲ್ಲಿಟ್ಟು ಪೂಜೆ ಮಾಡ್ಕೋತೀವಿ. ಅಪ್ಪ ಅಮ್ಮನೂ ಊರಿಂದ ಬರ್ತಾಯಿದ್ರಲ್ಲ, ಅವ್ರು ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಾಗಿಲೆಲ್ಲ ತೊಳೆದು ರೆಡಿ ಮಾಡಿ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮನೆ ಎಲ್ಲ ಒರೆಸು ಇವಾಗ ಪೂಜೆಗೂ ರೆಡಿ ಮಾಡಿದ್ದೀನಿ. ಅಷ್ಟರಲ್ಲಿ ಅಪ್ಪ ಅಮ್ಮನೂ ಬಂದರು. ಅಪ್ಪ ಅಮ್ಮ ಊರಿಂದ ಬಂದ್ರಲ್ಲ, ಪೂಜೆನೂ ಮುಗಿಸ್ಕೊಂಡ್ವಿ. ಈ ಥರ ಹಣ್ಣು ಕಾಯೆಲ್ಲ ಇಟ್ಟು ದೀಪ ಹಚ್ಚಿ ದೇವರೆಲ್ಲ ನೆನೆಸ್ಕೊಂಡು ಕೋಳಿನೂ ಕುಯ್ದಾಯಿತು. ಅದೇನೋ ತೋರಿಸ್ತೀನಿ, ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ. ಅಪ್ಪ ಅಮ್ಮನೂ ನೋಡ್ತಾ ಇರ್ಬೋದು, ಅವರು ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ದೇವ್ರ ಪೂಜೆ ಎಲ್ಲ ಆದಮೇಲೆ ಇವತ್ತು ಬೆಳಗ್ಗೆನೇ ಚಿಕನ್ನ ಮಾಡ್ತಾಯಿದ್ದೀನಿ. ಸಂಡೇ ಅಂತಂತಂದಮೇಲೆ ಎಲ್ಲರ ಮನೆಯಲ್ಲೂ ಚಿಕನ್ ಆಲ್ಮೋಸ್ಟ್ ಇರುತ್ತೆ, ಮಟನ್ ಇಲ್ಲ ಚಿಕನ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇವತ್ತು ದೇವ್ರು ಮಾಡಿರೋದ್ರಿಂದ ದೇವ್ರ ಪ್ರಸಾದ ಅಂತ ಅಂದ್ಬಿಟ್ಟೆ ಚಿಕನ್ನ ಮಾಡ್ತಾಯಿದ್ದೀನಿ. ಅನ್ನನೂ ರೆಡಿ ಆಗಿದೆ, ಮಸಾಲೆನೂ ರುಬ್ಕೊಂಡಿದ್ದೀನಿ. ನಮ್ಮ ನಾದಿನಿಗೆ ಮತ್ತು ನಮ್ಮ ಅಣ್ಣಂಗೆ, ನನ್ನ ನಾದಿನಿ ಮಗಂಗೆ ಅಂತ ಹೇಳ್ಬಿಟ್ಟು ಮೊಟ್ಟೆನ ಮಾಡ್ತಾಯಿದ್ದೀನಿ. ಅವರು ನಾನ್ ವೆಜ್ ತಿನ್ನಲ್ಲ, ಬರೀ ಮೊಟ್ಟೆ ಮಾತ್ರ ತಿನ್ನೋದು. ಇವಾಗ ಬೇಯಾಕಬೇಕು ಮೊಟ್ಟೆನ. ಸಾಂಬಾರು ರೆಡಿ ಆಯ್ತದೆ, ಚಿಕನ್ನು ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ನನ್ನ ಅಳಿಯನೂ ಬಂದಿದ್ದ, ಅಂದರೆ ನನ್ನ ನಾದಿನಿ ಮಗ, ನನ್ನ ಮಗ ತುಂಟಾಟ ಆಡ್ತಾಯಿದ್ದಾನೆ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಹಂಗೆ ಅಡುಗೆನ ಮಾಡಿಕೊಂಡು ಹಾಗೇನೆ ಮಾತಾಡಿಕೊಂಡು ಏನೇನಾಯಿತು ಊರಲ್ಲಿ ಅಂತ ಹೇಳ್ಬಿಟ್ಟು ಹಾಗೆ ನಾನು ಅಡುಗೆನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಸಾಂಬಾರಿಗೆಲ್ಲನೂ ಮಸಾಲೆ ಎಲ್ಲನೂ ಹಾಕಿ ಚಿಕನೆಲ್ಲ ಹಾಕಿ ಇವಾಗ ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ ಕೂಗಲಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ಚಿಕನ್ ಸಾಂಬಾರೇನು ನಿಮಗೆ ತೋರಿಸ್ತಿಲ್ಲ, ಆಲ್ರೆಡಿ ತೋರಿಸಿದ್ದೀನಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಮೊಟ್ಟೆ ಕೋಳಿ ಸಾಂಬಾರನ್ನ. ಇಲ್ಲಿ ನನ್ನ ನಾದಿನಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೊಟ್ಟೆ ಸಾರನ್ನ ಮಾಡ್ತಾಯಿದ್ದೀನಿ. ಇದು ಹಳ್ಳಿ ಸ್ಟೈಲ್ ಅಂತೇಳಿನೇ ಹೇಳ್ಬೋದು. ನಮ್ಮಮ್ಮ ಮಾಡ್ತಿದ್ರು ಈ ಥರ, ಅದೇ ಥರ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೊಟ್ಟೆ ಸಾರನ್ನ ಮಾಡ್ತಾಯಿದ್ದೀನಿ. ಮೊಟ್ಟೆ ಸಾರನ್ನ ಮಾಡೋಕ್ಕೆ ಮೊದಲಿಗೆ ರುಬ್ಕೋತಾ ಇದ್ದೀನಿ. ರುಬ್ಕೊಳ್ಳೋಕ್ಕೆ ಒಂದು ಜಾರನ್ನ ತೊಗೊಂಡು ಒಂದು ಟೊಮೊಟೊ, ಸ್ವಲ್ಪ ಚಕ್ಕೆ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಈರುಳ್ಳಿ, ಆಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕರಿಮೆಣಸು ತೊಗೊಂಡಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಒಂದರಿಂದ 5ರಿಂದ 6 ಲವಂಗ. ಅದಾದಮೇಲೆ ಇಲ್ಲಿ ಸ್ವಲ್ಪ ಸ್ವಲ್ಪ ಪುದೀನನ ಹಾಕೋತಾ ಇದ್ದೀನಿ, ಸ್ವಲ್ಪ ಆದರೆ ಸಾಕು. ಇಲ್ಲಿ ಅವ್ರು 3 ಜನಕ್ಕೆ ಮಾಡ್ತಾಯಿರೋದ್ರಿಂದ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ರುಬ್ಕೋತಾ ಇದ್ದೀನಿ ಮಸಾಲೆನ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಅರ್ಧ ಹೋಳಷ್ಟು ಕಾಯಿನ ಹಾಕೋತಾ ಇದ್ದೀನಿ. ಕಾಯಿ ಹಾಕ್ಕೊಂಡು ಇದಕ್ಕೆ ಸಾಂಬಾರು ಪುಡಿ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಡು ಇವಾಗ ನೀರು ಹಾಕ್ಕೊಂಡು ರುಬ್ಕೊಳ್ಳೋದು ಇಷ್ಟೇ ಮಸಾಲೆಗೆ. ಇದನ್ನು ನೀರು ಹಾಕ್ಕೊಂಡು ರುಬ್ಕೋತೀನಿ ನುಣ್ಣಗೆ. ರುಬ್ಕೊಂಡಾದ್ಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಲಜ್ಜಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಒಗ್ಗರಣೆಗೆ ಹಾಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಲಜ್ಜಿ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಮೊಟ್ಟೆ ಸಾಂಬಾರು ಮಾಡೋಕ್ಕೆ ಅಂತಲೇ, ಅದನ್ನು ಹಾಕೋತೀನಿ. ಇವಾಗ ಆ ಮಸಾಲೆನ ಹಾಕ್ಕೊಂಡು ಅದಕ್ಕೆ ಇವಾಗ ಹಸಿ ಮಸಾಲೆ ಅಲ್ವ, ಅದು ಯಾವುದನ್ನು ಹುರ್ದು ನಾನು ರುಬ್ಕೊಂಡಿಲ್ಲ, ಹಂಗೆ ರುಬ್ಕೊಂಡಿರೋದ್ರಿಂದ ಇದನ್ನು ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೋತೀನಿ. ಈ ಥರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ 1 ಸ್ಪೂನಷ್ಟು ನಾನು ಧನಿಯಾ ಪುಡಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಖಾರದ ಪುಡಿನ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಅಲ್ಲೇ ಬಳಸಿದ್ದೀವಲ್ಲ ರುಬ್ಬಕ್ಕೆ, ಅದಕ್ಕೋಸ್ಕರ. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡು ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಲೋ ಫ್ಲೇಮಲ್ಲಿ ಇಟ್ಕೊಂಡು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ನೋಡ್ತಾ ಇರ್ಬೋದು ಚೆನ್ನಾಗಿ ಕುದೀತಾ ಇದೆಯಲ್ಲ, ಇವಾಗ ಮಸಾಲೆಲ್ಲ ಬೆಂದಿದೆ. ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಡು ಅದೆಲ್ಲ ನೋಡ್ಕೊಂಡು ನೀರು ಹಾಕೋತಾ ಇದ್ದೀನಿ. ನಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಡು ಈ ಸಮಯದಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಬಿಟ್ಟು ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಇದನ್ನು ಪ್ಲೇಟ್ನ ಮುಚ್ಚಿ ಕುದಿಯೋಕ್ಕೆ ಬಿಡಬೇಕು. ಮೀಡಿಯಮ್ ಉರಿನ ಇಟ್ಕೊಂಡು ಇದನ್ನು ಕುದಿಯೋಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ ಆದರೆ ಕುದಿಯೋದು ಸಾಕು. ಯಾಕಂದರೆ ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ. ಇವಾಗ ಕುದೀತಾ ಇದೆಯಲ್ಲ, ಇದಕ್ಕೆ ಮೊಟ್ಟೆನ ಈ ರೀತಿ ಒಡೆದ್ಬಿಟ್ಟು ಹಾಕ್ಕೊಳ್ಳೋದು. ಒಂದು ಸೌಟ ತಗೊಂಡು ಅದರೊಳಗಡೆ ಒಡೆದು ಈ ಥರ ಹಾಕ್ಕೊಂಡು ಇದನ್ನು ಕುದೀತಾ ಇದೆಯಲ್ಲ ಸಾಂಬಾರು, ಅದಕ್ಕೆ ನಿಧಾನಕ್ಕೆ ಬಿಡಬೇಕು. ಜಾಗ ನೋಡಿಕೊಂಡು ಈ ಥರ ನಿಧಾನಕ್ಕೆ ಬಿಡಬೇಕು, ಒಂದೇ ಸಲ ಬಿಟ್ಬಿಡ್ಬೇಕು ಒಳಗಡೆ. ನೋಡ್ತಾ ಇರ್ಬೋದು, ಈ ರೀತಿ ಬಿಟ್ಕೋಬೇಕು ಸಾಂಬಾರಿಗೆ. ಇದೇ ರೀತಿ ನಾನು ಮೊಟ್ಟೆ ಎಲ್ಲನೂ ಅದೇ ರೀತಿ ಒಡೆದ್ಬಿಟ್ಟು ಹಾಕೋತೀನಿ. ನಾವು ಎಷ್ಟು ಮೊಟ್ಟೆನ ತೊಗೊಂಡಿರ್ತೀವೋ ಅಷ್ಟು ಮೊಟ್ಟೆನೂ ಈ ರೀತಿ ಒಡ್ಕೊಂಡು ಸೌಟಲ್ಲಿ ಈ ಥರ ಬಿಟ್ಕೋಬೇಕು. ಹಾಗೆ ನಾನು ಡೈರೆಕ್ಟಾಗಿ ನೀವು ಒಡ್ಕೊಂಡು ಸಾಂಬಾರೊಳಗಡೆ ಹಾಕೋಬೋದು. ಹಂಗೆ ಹಾಕ್ಕೊಳಕ್ಕೆ ಹೋದರೆ ಒಡೆದೋಗ್ಬಿಡುತ್ತೆ, ಮೊಟ್ಟೆ ಎಲ್ಲ ಕದ್ರೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಸೌಟ್ಗೆ ಹಾಕ್ಕೊಂಡು ಜಾಗ ನೋಡ್ಕೊಂಡು ಜಾಗ ನೋಡಿಕೊಂಡು ಹಾಕೋಬೇಕು. ಈ ರೀತಿ ಎಲ್ಲ ಮೊಟ್ಟೆನೂ ಹಾಕ್ಕೊಂಡಾದ್ಮೇಲೆ ಇದನ್ನು ಸೌಟಲ್ಲಿ ತಿರ್ವಕ್ಕೆ ಹೋಗ್ಬಾರ್ದು. ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಇವಾಗ ಒಂದು 5ರಿಂದ 6 ನಿಮಿಷ 10 ನಿಮಿಷ ಆಗದೆ ಅಂತಲೇ ಹೇಳ್ಬೋದು. ಇವಾಗ ನಾನು ಇದನ್ನು ಮೆಲ್ಲಗೆ ತಿರುವಾಕೋತೀನಿ ಮೊಟ್ಟೆನ.
ನಿಧಾನಕ್ಕೆ ತಿರುವಾಕೋಬೇಕು, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ಇವಾಗ ಎಲ್ಲನೂ ಈ ಥರ ತಿರುವಾಕೊಂಡು ನೀಟಾಗಿ ಎಲ್ಲ ಮೊಟ್ಟೆನೂ ಹಾಕ್ಕೊಂಡಿರ್ತೀವಲ್ಲ, ಅದೆಲ್ಲನೂ ಈ ಥರ ತಿರುವಾಕೋಬೇಕು. ಎರಡು ಕಡೆಯೂ ಬೇಯಿಸ್ಕೋಬೇಕು ಮೊಟ್ಟೆನ, ಯಾಕಂದರೆ ಉಂಡುಂಡೆ ಮೊಟ್ಟೆ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಎರಡು ಕಡೆಯೂ ಈ ಥರ ತಿರುವಾಕೊಂಡು ಇದನ್ನು ಒಂದು 5 ನಿಮಿಷ ಬೇಯಿಸ್ಕೋಬೇಕು ಮೀಡಿಯಮ್ ಉರಿನಲ್ಲಿ. ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಆದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಇವಾಗ ತೋರಿಸ್ತೀನಿ ಯಾವ ರೀತಿ ಆಗಿದೆ ಮೊಟ್ಟೆ ಸಾರು ಅಂತ ಹೇಳ್ಬಿಟ್ಟು. ತುಂಬಾ ರುಚಿಯಾಗಿ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ. ಇದನ್ನು ಜಾಸ್ತಿ ಹಳ್ಳಿ ಕಡೆ ಈ ಥರ ಮಾಡ್ತಾರೆ. ಇವಾಗ ಇಲ್ಲಿ ಸಿಟಿಲೆಲ್ಲ ಮೊಟ್ಟೆನ ಬಾಯ್ಲ್ ಮಾಡಿಬಿಟ್ಟು ಅದನ್ನು ಕಟ್ ಮಾಡಿ ಹಾಕ್ತಾರೆ. ಅದನ್ನೂ ಸ್ವಲ್ಪ ಹಾಕಿದ್ದೆ ಕಟ್ ಮಾಡಿಬಿಟ್ಟು. ಆ ಥರ ಇಷ್ಟ ಆಗಲಿಲ್ಲ ಅಂದರೆ ನನ್ನ ನಾದಿನಿಗೆ ಮತ್ತು ಅಣ್ಣಂಗೆಲ್ಲ ಈ ಥರ ತಿನ್ನಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೊಟ್ಟೆನೂ ಕಟ್ ಮಾಡಿ ಹಾಕಿದ್ದೆ. ಮೊಟ್ಟೆ ಸಾಂಬಾರು ರೆಡಿ ಆಯಿತು. ಅದಾದಮೇಲೆ ಚಿಕನ್ ಸಾಂಬಾರು ರೆಡಿ ಆಗಿದೆ, ಮುದ್ದೆನೂ ರೆಡಿ ಆಯಿತು. ಚಿಕನ್ನ ನಾನು ಫ್ರೈ ಮಾಡಿದ್ದೆ, ಮುದ್ದೆನೂ ರೆಡಿಯಾಗಿ ನೋಡ್ತಾ ಇರ್ಬೋದು. ಮುದ್ದೆನೂ ಮಾಡಿಕೊಂಡೆ, ಎಲ್ಲ ರೆಡಿ ಆಯಿತು. ನನ್ನ ನಾದಿನಿದಿರು ಬಂದರು. ನಾದಿನಿ ಬಂದು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಊಟನೂ ಮಾಡಿದ್ವಿ. ಊಟ ಎಲ್ಲ ಮಾಡಿ ಇವತ್ತು ಸಂಡೇ ಅಲ್ವಾ, ಹಂಗೆ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಇವಾಗ ಸಾಯಂಕಾಲ 5 ಗಂಟೆ ಆಗಿದೆ. ಇವಾಗ ಎಲ್ಲರೂ ಕುತ್ಕೊಂಡು ಕಾಫಿ ಮಾಡಿಕೊಂಡು ಕುಡಿತಾ ಮಾತಾಡ್ತಾ ಇದ್ದೀವಿ. ನಾವು ಹಿಂಗೇ ಬೆಳಗ್ಗೆ ಒಂದು ಟೈಮು ಈ ಥರ ಎಲ್ಲರೂ ಕಾಫಿ ಮಾಡಿಕೊಂಡು ಕುಡ್ಕೊಂಡು ಮಾತಾಡ್ತೀವಿ, ಅತ್ತೆ ಮಾವ, ನಮ್ಮ ಯಜಮಾನ್ರು ಮತ್ತು ನಾನು ಎಲ್ಲ. ಸಂಜೆ ಒಂದು ಟೈಮ್ 5 ಗಂಟೆಯಲ್ಲಿ ಈ ಥರನೇ ಎಲ್ಲರೂ ತಗೊಂಡು ಕಾಫಿನ ಕುಡ್ಕೊಂಡು ಎಲ್ಲರೂ ಮಾತಾಡ್ತೀವಿ. ತುಂಬ ಸಪೋರ್ಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಅತ್ತೆ ಮಾವ. ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ನನಗೆ ನಮ್ಮ ಅಪ್ಪ ಅಮ್ಮ ಬೇರೆ ಅಲ್ಲ, ನನ್ನ ಅತ್ತೆ ಮಾವ ಬೇರೆ ಅಲ್ಲ. ನನ್ನ ಅತ್ತೆ ಮಾವನೂ ಅಪ್ಪ ಅಮ್ಮ ಅಂತಲೇ ಕರೆಯೋದು. ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಎಲ್ಲ ಮಾತಾಡಿಕೊಂಡು ಕಾಫಿ ಎಲ್ಲ ಕುಡಿದು ನೈಟು 7:30ಗೆ ಊಟನ ಮಾಡ್ಕೊಂಡ್ವಿ. ಯಾಕಂದರೆ ನಿನ್ನೆ ಬೆಳಗ್ಗೆ ಸಾಂಬಾರು ಇತ್ತಲ್ಲ, ಚಿಕನ್ ಸಾಂಬಾರು, ಅದನ್ನೇ ಊಟ ಎಲ್ಲ ಮಾಡಿಕೊಂಡು ಇವಾಗ ನನ್ನ ನಾದಿನಿ ಮಗನೂ ಬಂದಿದ್ದ ಸೈಕಲ್ ತೊಗೊಂಡು. ಸೈಕಲ್ ತುಳಿತೀನಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಸೈಕಲ್ನ ತುಳಿತಾ ಇದ್ದಾರೆ. ಮದುವೆಗೆ ಮುಂಚೆ ತುಳಿದಿದ್ದವರು ಸೈಕಲ್ನ, ಇವಾಗ ತುಳಿತಾ ಇದ್ದಾರೆ. ಅವರಿಬ್ಬರು, ನನ್ನ ಮಗ ಮತ್ತು ನನ್ನ ನಾದಿನಿ ಮಗನ ಇಬ್ಬರೂ ಆಟ ಆಡಿಸ್ಕೊಂಡು ಇಬ್ಬರೂ ಹಾಗೇನೆ ಒಂದೆರಡು ರೌಂಡ್ ತುಳಿತೀನಿ ಅಂತ ಅಂದ್ಬಿಟ್ಟು ತುಳಿತಾ ಇದ್ದಾನೆ. ನೋಡ್ತಾ ಇರ್ಬೋದು, ನನ್ನ ಅಳಿಯ ನನ್ನ ಮಗನ ಸೈಕಲ್ನ ತಗೊಂಡು <laughs> ಅವನು ಆಟ ಆಡ್ತಾಯಿದ್ದ. ಮತ್ತು ನನ್ನ ಅಳಿಯನ ಸೈಕಲ್ನ ತಗೊಂಡು ನಮ್ಮ ಯಜಮಾನ್ರು ನನ್ನ ಮಗ ಇಬ್ಬರೂ ತುಳಿತಾಯಿದ್ರು. ಯಾಕಂದರೆ ಈ ಥರ ಸೈಕಲ್ ತುಳಿದ್ರೆ ಅವ್ರಿಗೂ ಬೆಳಗ್ಗೆ ಮತ್ತು ಇವಾಗ ಎಲ್ಲ ಚಿಕನ್ ಎಲ್ಲ ತಿಂದಿರಲ್ಲ, ಸ್ವಲ್ಪ ಜೀರ್ಣ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೇನೆ ಅವರು ಸೈಕಲ್ ತುಳಿತಾಯಿದ್ರು. ನಾನು ವಾಕ್ನ ಮಾಡ್ತಾಯಿದ್ದೆ. ಅವ್ರನ್ನ ವೀಡಿಯೋ ಮಾಡಿಕೊಂಡು ನಾನು ಹಂಗೇನೆ ಅವ್ರ ಜೊತೆ ಸ್ವಲ್ಪ ಹಂಗೇನೆ ವಾಕ್ ಮಾಡಿದೆ, ಮನೆ ಹತ್ರನೇ, ಮನೆ ಮುಂದೆಯೇ. ನಮ್ಮ ಮನೆ ಹತ್ರ ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ, ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೋಡೆಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನನ್ನ ನಾದಿನಿ ಮಗನ ಸೈಕಲ್ಲು ಸ್ವಲ್ಪ ಬ್ರೇಕು ಸ್ವಲ್ಪ ಲೂಸ್ ಇತ್ತಂತೆ, ಅದನ್ನು ಟೈಟ್ ಮಾಡಿಕೊಡ್ತಾ ಇದ್ದಾರೆ ನಮ್ಮ ಯಜಮಾನ್ರು. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.